ಆದರೆ ನಾನು ಹೇಳೋದೇನಂತಂದರೆ, ಹಸಿ ಒಲೆಗೆ ಬೆಂಕಿ ಮಾಡಿದಾಗ ಈ ಥರ ಬಿರುಕು ಬಿಡ್ತದೆ ನೋಡಿ. ಒಣಗಿರುವಾಗ ನಾವು ಬೆಂಕಿ ಮಾ ಇವಾಗ ಈ ಮಳೆ ಏನು ಶುರುವಾಯಿತು ನೋಡಿ, ಈ ಮಳೆಗೆ ತೋಟದಲ್ಲೆಲ್ಲ ತುಂಬ ಈ ಥರ ಅಣಬೆಗಳು ಎದ್ದಿದೆ ನೋಡಿ. ಅದಕ್ಕೊಂದು ಚಪ್ಪರ ಬೇಕಿತ್ತ, ಈಗ ಮಳೆಗಾಲದಲ್ಲಿ ಹಸಿರೆಲ್ಲ ಒದ್ದೆಯಾಗಿ ಹೋಗ್ತದೆ. ಅದಕ್ಕೆ ತಾತ ಮತ್ತು ಅಣ್ಣ ಒಂದು ಚಪ್ಪರ ಮಾಡ್ತಾ ಇದ್ದಾರೆ ನೋಡಿ ಅಂತ ಒಂದೊಂದು ಹಣ್ಣು. ಹಾಗೆ ಫ್ರೆಂಡ್ಸ್, ಇನ್ನು ನಾವು ಈ ಹಣ್ಣಿನ ತೂಕವನ್ನು ನೋಡೋಣಲ್ಲ. ಒಂದು ಹಣ್ಣು ಇಟ್ಟಿದ್ದೀನಿ ನೋಡಿದ್ರ, ಅರವತ್ತು ಗ್ರಾಮ್ ಕಡಿಮೆ ಇದೆ ಒಂದು ಹಣ್ಣು ಇದು ನೋಡಿ, ಒಂದು ಕೆ ಜಿ ನೋಡಿ. ಇದನ್ನು ಕೂಡ. ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ, let's go friends. ಇವತ್ತು ಕೂಡ ಅಷ್ಟೇ ಮಳೆ ಜೋರೇ ಇದೆ. ಇವಾಗ ಯಾಕೋ ಸ್ವಲ್ಪ ಕಡಿಮೆ ಇದೆ ನಾನು ವ್ಲಾಗ್ ಮಾಡುವಾಗ. ಅಂದರೆ ನಾನು ಮಳೆ ಕಡಿಮೆ ಆಗಲಿ ವ್ಲಾಗ್ ಸ್ಟಾರ್ಟ್ ಮಾಡುವ ಅಂತಲೇ ಇದ್ದೀನಿ ಇದ್ದೆ, ಹಾಗೆ ಕಡಿಮೆ ಆಯಿತು. ಈಗ ವ್ಲಾಗ್ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಗೈಸ್. ಹಾಗೆ ಮತ್ತು ಇವಾಗ ತಿಂಡಿಯಾಗಿ ಸುಂದರಿಯವರಿಗೆಲ್ಲ ಕಚ್ಕೊಟ್ಟು, ಹಾಗೆ ಕೋಳಿಗಳನ್ನೆಲ್ಲ ಹೊರಗೆ ಬಿಟ್ಟು, ಹೀಗೆ ಸುಮಾರಷ್ಟೆಲ್ಲ ಕೆಲಸಗಳು ಆಯಿತು. ಇವಾಗ ಇರೋದು ಅಡುಗೆ ಕೆಲಸ ಒಂದೇ, ಹಾಗೆ ಬಟ್ಟೆ ತೊಳೆಯೋದು, ಹೀಗೆ ಎಲ್ಲ ಕೆಲಸಗಳು ಕೂಡ ಆಗಿದೆ. ಅಮ್ಮ ತೋಟಕ್ಕೆ ಬಂದಿದ್ದಾರೆ ಹಸಿರನ್ನು ಕೊಯ್ಯೋದಕ್ಕೆ, ನಾನು ಬಂದಿಲ್ಲ ಗೈಸ್. ಹಾಗೆ ಅಣ್ಣನ ಕಡೆಯವರು ಅಲ್ಲಿ ಒಂದು ಕೆಲಸ ಮಾಡ್ತಿದ್ದಾರೆ ಮನೆ ಹತ್ರ, ನಾನು ಅದನ್ನು ತೋರಿಸ್ತೀನಿ ಏನು ಕೆಲಸ ಮಾಡ್ತಾಯಿದ್ದಾರೆ ಹೇಳಿ. ಆದರೆ ಇವತ್ತಿಗೆ ಪೂರ್ತಿ ಕಂಪ್ಲೀಟ್ ಆಗೋದಿಲ್ಲ, ಇನ್ನು ನಾಳೆಯೂ ಕೂಡ ಕೆಲವೊಂದು ಕೆಲಸಗಳು ಇರುತ್ತೇನೋ. ಹಾಗೆ ಇವತ್ತು ಎಷ್ಟು ಕಂಪ್ಲೀಟ್ ಆಗುತ್ತೆ ನೋಡಿ ಅಷ್ಟನ್ನು ತೋರಿಸ್ತೀನಿ ನಿಮಗೆ. ಹಾಗೆ ಫ್ರೆಂಡ್ಸ್, ಮತ್ತು ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ಫ್ರೆಂಡ್ಸ್, ನಮ್ಮನೇಲಿ ಹೊಸ ಒಲೆಯಲ್ಲಿ ಇವತ್ತು ಅಡುಗೆ ಮಾಡ್ತಾಯಿದ್ದಾರೆ. ಅಂದರೆ ಬೆಂಕಿ ಮಾಡಿದ್ರೇ ಬೇಗ ಒಣಗುತ್ತಂತೆ. ಆದರೆ ನಾನು ಹೇಳೋದೇನಂತಂದರೆ, ಹಸಿ ಒಲೆಗೆ ಬೆಂಕಿ ಮಾಡಿದಾಗ ಈ ಥರ ಬಿರುಕು ಬಿಡ್ತದೆ ನೋಡಿ. ಒಣಗಿರುವಾಗ ನಾವು ಬೆಂಕಿ ಮಾಡಿದರೆ ಆ ಥರ ಆಗೋದಿಲ್ಲ. ಹಸಿ ಒಲೆಗೆ ನಾವು ಬೆಂಕಿ ಇಡಿಸಿದಾಗ ಈ ಥರ ಒಡೆಯುತ್ತೆ ಒಲೆ ನೋಡಿ, ಆ ಕಡೆ ಈ ಕಡೆ ಎಲ್ಲನೂ ಒಡೆದಿದೆ. ಒಣಗಿಸಿ ಬೆಂಕಿ ಮಾಡಿದ್ರೆ ಆ ಥರ ಆಗೋದಿಲ್ಲ ನೋಡಿ. ಕುಚ್ಚಲಕ್ಕಿಯನ್ನು ನಮ್ಮನೆಗೆ ಈ ಥರ ಒಲೆ ಬೇಕಾಗ್ತದೆ, ಕಟ್ಟಿಗೆ ಒಲೆ. ಯಾಕೆಂತಂದರೆ ಕುಚ್ಚಲಕ್ಕಿಯನ್ನು ಮಾಡ್ತೀವಲ್ಲ ನಾವು, ಹಾಗಾಗಿ ಪ್ರತಿದಿನ ನಮಗೆ ಕಟ್ಟಿಗೆ ಒಲೆಯಲ್ಲಿ ಬೆಂಕಿ ಮಾಡಲೇಬೇಕಾಗ್ತದೆ. ಹಾಗಾಗಿ ಗೈಸ್ ನೋಡಿ, ಒಲೆ ಏನೋ ಚೆನ್ನಾಗಾಗಿದೆ, ಇನ್ನೂ ಸ್ವಲ್ಪ ಚಿಕ್ಕದಾಗಿ ಕ್ಯೂಟಾಗಿದ್ದರೆ ಇನ್ನೂ ಸೂಪರಾಗಿರ್ತಿತ್ತು ಗೈಸ್. ನಿನ್ನೆ ಮಳೆ ನೀರು ಬಿದ್ದು ಇಲ್ಲೊಂದು ಹೊಂಡಾಗಿದೆ, ಅದಕ್ಕೊಂದು ಪ್ಯಾಚಪ್ ಮಾಡಬೇಕು. ಹಾಗೆ ಇನ್ನು ಮಿಕ್ಕಿದ್ದೆಲ್ಲನೂ ಸೂಪರಾಗಿದೆ ಒಲೆ. ಹಾಗೆ ಗೈಸ್ ನೋಡಿ, ಇನ್ನು ಸಗಣಿಯಿಂದೆಲ್ಲನೂ ಸಾರಿಸಿ ಇನ್ನೂ ಚೆನ್ನಾಗಿ ಮಾಡಬೇಕು. ಹಾಗೆ ಫ್ರೆಂಡ್ಸ್, ಇನ್ನು ನಮ್ಮನೆ ಬುಲ್ಲ ಮತ್ತು ಬೀರೆ ಅಂತ ಕೇಳ್ತೀರಿ. ಇಲ್ಲಿ ಫ್ರೆಂಡ್ಸ್ ಮೊನ್ನೆದು ಮೀನು ಸಾರನ್ನು ಇವ್ರಿಗಾಗಿ ಇಟ್ಟಂದು ಆಯಿತಾ, ಅದನ್ನೇ ಕಾಯ್ತಾ ಕೂತದ್ದು. ಮತ್ತೆಲ್ಲೂ ಆ ಕಡೆ ಈ ಕಡೆ ಹೋದದ್ದಲ್ಲ. ಇದರಲ್ಲಿ ಮೀನು ಸಾರು ಇದೆ, ರಾಕಿಗೆ ಮತ್ತು ಬುಲ್ಲನಿಗೆ ಹೇಳಿ ಇಟ್ಟಿದ್ದು. ಅಲ್ಲಿ ಮಷಿನ್ ಸೌಂಡ್ ಇದೆ, ಅಂದರೆ ದಾದನ ಕಡೆಯವ್ರು ಕೆಲಸ ಮಾಡ್ತಿದ್ದಾರೆ. ಹಾಗೆ ಗೈಸ್, ಅವ್ರ ಕೆಲಸ ಏನಿದ್ರು ಇದ್ರ ಕಾಯ್ತಾ ಇರುವುದಯ್ಯ ಅಲ್ಲ ಬುಲ್ಲ? ಏ ಬುಲ್ಲಣ್ಣ, ಅವ್ರ ಕೆಲಸನೇ ಅದು, ಮೀನನ್ನು ಕಾಯ್ತಾ ಇರೋದು ಅಲ್ಲ. ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಆಗ್ತಿದೆ ಗೈಸ್. ಮಳೆಗಂತೂ ಬೇಜಾರೇ ಬಂದ್ಬಿಡ್ತು ನೋಡಿ. ಇಲ್ಲಿ ದಾರಿ ಎಲ್ಲ ಈ ಥರ ಎಲ್ಲ ಮಣ್ಣೆಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಹಾಗೆ ನೋಡಿ ತೋಟ ಎಲ್ಲ ಹಿಂಗಾಗಿದೆ. ಬಿಸಿಲು ಬಿಸಿಲು ಅನ್ನೋದೇ ಇಲ್ಲ, ಒಂದು ನಾಲ್ಕೈದು ದಿನ ಆಗಿಬಿಡ್ತು. ಇವಾಗ ಈ ಮಳೆ ಏನು ಶುರುವಾಯಿತು ನೋಡಿ, ಈ ಮಳೆಗೆ ತೋಟದಲ್ಲೆಲ್ಲ ತುಂಬ ಈ ಥರ ಅಣಬೆಗಳು ಇದ್ದಿದೆ ನೋಡಿ. ಇದನ್ನು ಹಾಳು ಮಾಡಿದ್ರೆ ಗೈಸ್ ಒಂಥರ ಬೂದಿ ಥರ ಬರ್ತದೆ. ಅಂದರೆ ಈಗ ಮಳೆ ಇದೆಯಲ್ಲ, ನೀರು ಕುಡ್ಕೊಂಡಿದೆ, ಹಾಗಾಗಿ ಒದ್ದೆ ಹಾಕ್ಕೊಂಡಿದೆ ನೋಡಿ, ಆ ಥರ ಆಗೋದಿಲ್ಲ. ಅದೇನಾದ್ರು ಒಣಗಿತ್ತು ಅಂತಂದ್ಬಿಟ್ರೆ ಬಾಂಬ್ ಹಾಕ್ದಂಗೆ ಆಗ್ತದೆ ನೋಡಿ, ಆ ಥರ ಹೊಗೆ ಹೊಗೆ ಥರನೇ ಏಳುತ್ತದೆ. ಈ ಅಣಬೆ ಸಗಣಿ ಅಂಶಕ್ಕೆ ಏಳುವಂಥದ್ದು. ಹಾಗೆ ನೋಡಿ ತುಂಬ ಇದೆ ತೋಟದಲ್ಲಿ ಎಲ್ಲ ಕಡೆಯೂ ಇದೇ ಥರ ಅಣಬೆಗಳ ರಾಶಿ ನೋಡಿ. ನೋಡಿದ್ರೆ ಏನೋ ಅನಿಸುತ್ತೆ. ನಮ್ಮನೆ ಗೇಟಿನ ಆಚೆಗೆ ಯೆಲ್ಲೋ ಕಲರ್ದು ಸನ್ಫ್ಲವರ್ ಅಂತ ತೋರಿಸಿದ್ದೆ ನೋಡಿ ನಿಮಗೆ. ಇದು ಹಳ್ಳಿ ಕಡೆ ಆಗುವಂಥ ಸೂರ್ಯಕಾಂತಿ ಹೂವು. ಆ ಗಿಡ ಇತ್ತು ನೋಡಿ, ಅದನ್ನೇ ಕಡ್ದಿದ್ದಾರೆ ದಾದ. ಇದರ ಟೊಂಕೆನೇ ನೆಟ್ಟರೆ ಆಯಿತು, ಗಿಡ ಆಗ್ತದೆ ನೋಡಿ. ಇದಕ್ಕೆ ಬೇರು ಕೂಡ ಬಂದಿದೆ. ಕೆಲವೊಬ್ಬರು ಇದರ ಬೀಜ ಹಾಕಿದ್ರೆ ಗಿಡ ಆಗ್ತದೆ ಅಂತ ಹೇಳ್ತಾರೆ, ಇಲ್ಲ, ಈ ಹೂವಿಂದು ಬೀಜ ಹಾಕಿದ್ರೆ ಗಿಡ ಆಗೋದಿಲ್ಲ, ಟೊಂಕೆನೇ ನೆಡಬೇಕಾಗ್ತದೆ. ನಾನು ಬೀಜ ಹಾಕಿ ಹಾಕಿ ನೆಟ್ಟು ಸಾಕಾಗಿ ಗಿಡ ಆಗದಾಗಿದ್ದಾಗ ಟೊಂಕೆ ತಂದು ನೆಟ್ಟೆ. ಆವಾಗ ನಮ್ಮ ಮನೇಲಿ ಗಿಡ ಆಯಿತು. ಹಾಗಾಗಿ ನಿಮಗೂ ಕೂಡ ಹೇಳಿದ್ದು. ಯೆಲ್ಲೋ ಕಲರ್ ಹೂವು ಆಗ್ತದೆ, ನಾನು ಸ್ಕ್ರೀನಲ್ಲಿ ಹಾಕಿರ್ತೇನೆ ಈ ಹೂವಿಂದು. ತುಂಬ ಚೆಂದ ಹೂವು. ಮತ್ತು ಈ ಹೂವು ಆಗುವಂಥ ಸೀಸನ್ನಲ್ಲಿ ತುಂಬ ಅಂದರೆ ತುಂಬ ಹೂವಾಗ್ತದೆ, ಮತ್ತು ಅಷ್ಟು ಚೆಂದ ಕೂಡ ಕಾಣಿಸ್ತದೆ. ನಮ್ಮದು ಕೊಟ್ಟಿಗೆ ಎದುರಿಗೆ ಹಸಿ ಹುಲ್ಲನ್ನೆಲ್ಲ ಹಾಕೋದಕ್ಕೊಂದು ಚಪ್ಪರ ಬೇಕಿತ್ತು. ಈಗ ಮಳೆಗಾಲದಲ್ಲಿ ಹಸಿ ಹುಲ್ಲೆಲ್ಲ ಒದ್ದೆಯಾಗಿ ಹೋಗ್ತದೆ. ಅದಕ್ಕೆ ತಾತ ಮತ್ತು ಅಣ್ಣ ಒಂದು ಚಪ್ಪರ ಮಾಡ್ತಾ ಇದ್ದಾರೆ ನೋಡಿ ಅಲ್ಲಿ. ಅದಕ್ಕೆ ಶೀಟನ್ನು ಹಾಕೋದಂತೆ. ಈಗ ಎಲ್ಲನೂ ಈ ಥರ ಕಟ್ಟಿ ತಯಾರು ಮಾಡಿಡುದು ನೋಡಿ. ದಾಸವಾಳ ಗಿಡ ಎಲ್ಲ ಕಡ್ದಾಕಿದ್ರು, ಇದರಲ್ಲಿ ಒಂದು ಎರಡು ಮೂರು ಟೊಂಕೆಯನ್ನೆಲ್ಲ ನೆಡಬೇಕು. ಈಗ ಮಳೆ ಶುರು ಆಯ್ತು ಅಂತಂದರೆ ಹೂವಿನ ಗಿಡ ಎಲ್ಲ ಕಟಾವು ಮಾಡ್ತಾರೆ ನೋಡಿ. ಹಾಗೆ ನಮ್ಮ ಮನೇಲಿ ಕೂಡ ದಾಸವಾಳ ಗಿಡ ಎಲ್ಲ ಕಡ್ದಿದ್ದೀವಿ.
ಫ್ರೆಂಡ್ಸ್, ಇವಾಗ ನೋಡಿ ನನ್ನ ಹತ್ರ ಎರಡು ಮಾವಿನ ಹಣ್ಣು ಉಂಟು ಆಯಿತಾ. ನೋಡಿ, ಇದೊಂದು ಅಪರೂಪದ ಮಾವಿನ ಹಣ್ಣು ಅಂತಲೇ ಹೇಳ್ಬೋದು. ಹಾಗೆ ಇಷ್ಟು ದೊಡ್ಡ ಗಾತ್ರದ ಮಾವಿನ ಹಣ್ಣನ್ನು ನೀವು ನೋಡಿದರೆ ಗೈಸ್, ನೋಡಿ ನಾನು ನನ್ನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಆಯಿತಾ. ನೀವು ನೋಡಿರ್ಬೋದು, ಆದರೆ ಕೆಲವೊಬ್ಬರು ನೋಡಲಿಕ್ಕಿಲ್ಲ. ಮತ್ತು ನಾನಂತೂ ಪ್ರತಿ ವರ್ಷ ನೋಡ್ತೀನಿ. ಇದನ್ನು ನಮ್ಮ ಊರಲ್ಲೊಬ್ಬರು ನಮ್ಮನೆಗೆ ಕೊಟ್ಟಿದ್ದರು ನೋಡಿ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಇದು ಒಂದು ಹಣ್ಣು ಎಷ್ಟು ತೂಕ ಇದೆ ಅಂತ ನಿಮಗೆ ತೋರಿಸ್ಬೇಕು. ನಾನು ಅಂದಾಜು ಮಾಡಿದ್ದು ಕೆ ಜಿ ಇರ್ಬೋದು ಅಂತ ಒಂದೊಂದು ಹಣ್ಣು. ಹಾಗೆ ಫ್ರೆಂಡ್ಸ್, ಇನ್ನು ನಾವು ಈ ಹಣ್ಣಿನ ತೂಕವನ್ನು ನೋಡೋಣ ಅಲ್ಲ. ಇದು ನಮ್ಮ ಊರಲ್ಲೇ ಒಬ್ಬರ ಮನೆಯಲ್ಲೇ ಆಗಿದ್ದು. ಇದು ಚೂರು ಮಾಡ್ತಾ ಇದ್ದೀನಿ ಗೈಸ್. ನೋಡಿ, ಇವಾಗ ತೂಕ ಮಾಡ್ತೀನಿ ಆಯಿತಾ. ಒಂದು ಹಣ್ಣು ಇಟ್ಟಿದ್ದೀನಿ ನೋಡಿದ್ರ, ಅರವತ್ತು ಗ್ರಾಮ್ ಕಡಿಮೆ ಇದೆ ಒಂದು ಹಣ್ಣು ಇದು. ನೋಡಿ, ಒಂದು ಕೆ ಜಿಗೆ. ನೋಡಿ, ಇದನ್ನು ಕೂಡ ತೂಕ ಮಾಡ್ತೆ. ಇದು ಅಷ್ಟೇ ಗೈಸ್, ನೋಡಿ ಸೇಮ್ ತೂಕ ಇದೆ, ಐದು ಗ್ರಾಮ್ ಇದೇನೇ ಜಾಸ್ತಿ ಇದೆ. ನೋಡಿದ್ರ ಎಷ್ಟು ಚೆನ್ನಾಗಿದೆ ಅಂತ. ಮಾರ್ಕೆಟಲ್ಲೆಲ್ಲ ನಮಗೆ ಇಷ್ಟು ದೊಡ್ಡ ಹಣ್ಣು ಸಿಗೋದು ಕಡಿಮೆ ತುಂಬ. ಹಾಗೆ ನೋಡಿ ಎಂಥ ಚೆಂದ ಹಣ್ಣು, ಇದನ್ನೇ ಕಟ್ ಮಾಡ್ಕೊಂಡು ತಿನ್ನಬೇಕು. ಇದು ಸ್ವಲ್ಪ ಜಾಸ್ತಿ ಹಣ್ಣಾಗಿಬಿಟ್ಟಿದೆ ನೋಡಿ, ಇಲ್ಲಿ ಸ್ವಲ್ಪ ಹಾಳಾದ ಥರ ಆಗಿದೆ ಕಪ್ಪು ಕಪ್ಪಗೆ. ಇದು ಇವತ್ತಿಗೆ ಬರೋದಿಲ್ಲ, ಇದು ನಾಳೆ ಹೀಗೆ ಕಟ್ ಮಾಡ್ಬೋದು, ಮಾತ್ರ ಹಣ್ಣಾಗೋದಕ್ಕೆ ಶುರು. ಇದು ಜಾಸ್ತಿ ಆಗಿದೆ, ಕಲರ್ ಕೂಡ ಆಗಿದೆ ನೋಡಿ. ಇದು ನಮ್ಮ ಊರಲ್ಲೇ ಬೆಳೆದಿರೋದು, ಒಬ್ಬರ ಮನೆಯಲ್ಲಿ, ಅವ್ರು ನಮ್ಮ ಮನೆಗೆ ಕೊಟ್ಟಿದ್ದರು. ಅಂದರೆ ಇಷ್ಟು ದೊಡ್ಡ ಮಾವಿನ ಹಣ್ಣು ಆಗ್ತದೆ ನಮ್ಮ ಮನೆಯಲ್ಲಿ ಪ್ರತಿ ವರ್ಷವೂ ಕೂಡ ಅಂತೇಳಿ ವರ್ಷಕ್ಕೂ ಕೂಡ ತಂದು ಕೊಡ್ತಾರೆ. ಹಾಗೆ ನೋಡಿ ಎಷ್ಟು ಚೆಂದಲ್ಲ, ಈ ಥರದ್ದು ಒಂದೊಂದು ಗಿಡ ಮಾಡಬೇಕು ನೋಡಿ ಮನೆಯಲ್ಲಿ. ಹಾಗೆ ನಾನು ಕೂಡ ಇದೇ ಮಾವಿನ ಗೊರಟಂದು ಸಸಿ ಮಾಡಿದ್ದೆ, ನೋಡಬೇಕು ಇನ್ನು ಯಾವಾಗ ನಮಗೆ ಹಣ್ಣು ಸಿಗ್ತದೆ ಹೇಳಿ ಗೈಸ್. ಹಾಗೆ ನನಗಂತೂ ತುಂಬ ಇಷ್ಟ ಆಯಿತು ಈ ಮಾವಿನ ಹಣ್ಣಿನ ವೇಟ್ ನೋಡಿ ಗೈಸ್. ಹಾಗೆ ಇನ್ನು ರುಚಿ ಹೇಳ್ತೀನಿ ಅಂತ ಕಟ್ ಮಾಡಿ ತಿಂದಾದ ನಂತರ. ಫ್ರೆಂಡ್ಸ್, ನನಗೇನು ಅನ್ನಿಸ್ತಿದೆ ಅಂತಂದರೆ, ಇವತ್ತೊಬ್ಬರು ಕಾಮೆಂಟ್ ಮಾಡಿದ್ರು ಆಯಿತಾ, ನಮಗೆ ಈ ವರ್ಷ ಅಣಬೆ ಬೇಕೇ ಬೇಕು, ಹುಡ್ಕೊಂಡಾದರೂ ಸರಿ ನಿಮ್ಮೂರಿಗೆ ಅಂದರೆ ನಿಮ್ಮ ಮನೆಗೆ ಬರ್ತೀವಿ ಅಂತ ಹೇಳಿದ್ದಾರೆ ಗೈಸ್. ಈ ಥರ ಎಲ್ಲ ಕಾಮೆಂಟ್ಗಳನ್ನ ನೋಡ್ತಿದ್ರೆ ನನಗಂತೂ ನಿಜವಾಗ್ಲೂ ಭಯ ಅಂತ ಅನಿಸ್ತದೆ ಗೈಸ್. ಅಣಬೆ ಅಂದರೆ ಇಷ್ಟೆಲ್ಲ ಇಷ್ಟದಂತ ನನಗೆ ಇವಾಗ ಆಶ್ಚರ್ಯ ಆಗ್ತಿದೆ ಗೈಸ್ ನಿಜವಾಗ್ಲೂ. ನಮಗೆ ಅಣಬೆ ಅಂತಂದರೆ ಒಂದು ಸ್ಪೆಷಲ್ ತರಕಾರಿ ಥರನೇ ಅನಿಸೋದು. ಈಗ ಅಪರೂಪಕ್ಕೆ ಏನಾದ್ರು ಒಂದು ತರಕಾರಿ ಎಲ್ಲ ಸಿಗುತ್ತೆ ನೋಡಿ, ಅದೇ ರೀತಿನೇ ಅನಿಸುತ್ತೆ. ಅಷ್ಟೊಂದು ಎಕ್ಸೈಟ್ಮೆಂಟ್ ಇಲ್ಲ, ಯಾಕೆಂದರೆ ನಮಗೆ ಪ್ರತಿ ವರ್ಷ ಎಲ್ಲ ಸಿಗ್ತಾ ಇರ್ತದೆ ನೋಡಿ. ಹಾಗಾಗಿ ಇನ್ನು ನಿಮಗೆ ಅದೊಂಥರ ಡೈಮಂಡ್ ಥರನೇ ಅನಿಸ್ಬೋದಲ್ವ ಗೈಸ್. ಹಾಗೆ ನಿಜವಾಗ್ಲೂ ಅದು ಆ ಕಾಮೆಂಟ್ ನೋಡಿ ಏನೋ ಒಂಥರ ಆಶ್ಚರ್ಯ ಅಂತ ಅನಿಸ್ಬಿಡ್ತು ಗೈಸ್, ಈ ಥರನೂ ಆಗುತ್ತಾ ಅಂತ ಅಂದ್ಬಿಟ್ಟು ಗೈಸ್. ಹಾಗೆ ಅಣಬೆ ಏನಾರು ಸಿಕ್ಕಿದ್ರೆ ತಿಳಿಸ್ತೀನಿ ನಿಮಗೆ ಆಯಿತಾ. ಅಷ್ಟೊಂದು ಎಂತ ಹೇಳಿ ಸ್ಪೀಡ್ ಬೇಡ ಗೈಸ್, ಸಿಕ್ಕಿದ್ರೆ ನಾನು ನಿಮಗೆ ತಿಳಿಸ್ತೀನಿ. ಅಂದರೆ ಇನ್ನು ಮಳೆಗಾಲನೇ ಕರೆಕ್ಟಾಗಿ ಶುರುವಾಗಿಲ್ಲ, ಈಗ ಶುರುವಾಗಿದ್ದು ಒಂದು ಮಳೆ ಮಾತ್ರ. ಇನ್ನೂ ಒಂದು ಎರಡು ತಿಂಗಳು ಹಿಂಗೆ ಹೋಗಬೇಕು ಅಂತ ಅಂದ್ಕೊತೀನಿ ನಾನು. ಈಗ ಯಾವುದು ಹೇಳಿ ಏಕಾದಶಿ, ಅದಾದ ನಂತರ ಅಳಿಯನ ಅಮಾವಾಸ್ಯೆ ಹಬ್ಬ ಎಲ್ಲ ಬರ್ತದೆ ನೋಡಿ, ಆ ಟೈಮಲ್ಲಿ ಜೋರಿರುತ್ತೆ. ನಾಗರ ಪಂಚಮಿ, ಕೃಷ್ಣಾಷ್ಟಮಿ ಹಬ್ಬ, ಆ ಹಬ್ಬದ ಸಮಯದಲ್ಲೆಲ್ಲ ಮತ್ತಿದು ಎಂತ ಹೇಳಿ ರಕ್ಷಾಬಂಧನ, ಆ ಹಬ್ಬದ ಟೈಮಲ್ಲೆಲ್ಲ ಅಣಬೆಗಳು ಸಿಗ್ತವೆ. ಅದೇನೋ ಒಂದು ಅಣಬೆ ಹೇಳೋದಕ್ಕೆ ಆ ಟೈಮಲ್ಲಿ ಒಂದು ಹದ. ಹಾಗೆ ಫ್ರೆಂಡ್ಸ್, ಇದು ಇವಾಗೆಲ್ಲ ಅಣಬೆ ಸಿಗೋದಿಲ್ಲ. ಇವಾಗ ಯಾವುದು ಅಂತಂದರೆ ಹೈಗ ಅಣಬೆ ಅಂತ ಹೇಳ್ತಾರೆ ನೋಡಿ, ಕೆಂಪು ಅಣಬೆ, ಆ ಥರ ಅಣಬೆ ಸಿಗುತ್ತೆ. ಇನ್ನೂ ನಮಗೂ ಅದು ಸಹ ಕೂಡ ಸಿಕ್ಕಿಲ್ಲ, ಹುಡುಕಿದ್ದೀನಿ ನಾನು ನಿನ್ನೆ, ಅದು ಕೂಡ ಸಿಕ್ಕಿಲ್ಲ. ಇನ್ನು ತಿಳಿಸ್ತೀನಿ ನಾನು ನಿಮಗೆ ಆಯಿತಾ. ನೋಡಿ ಫ್ರೆಂಡ್ಸ್, ನನ್ನ ಹಿಂದೆ ಮುಂದೆ ಕೋಳಿಗಳು ಮೇವು ಹಾಕಲಿ ಅಂತ ಸುತ್ತಾ ಇದೆ ನನ್ನ ಹಿಂದೆನೇ. ನೋಡಿ, ನನ್ನ ಹಿಂದೆ ಬರ್ತದೆ ಎಲ್ಲನೂ. ನೋಡಿ ಎಲ್ಲ ಬರ್ತದೆ. ರಾಕೇನೋ ಬಂದ, ರಾಕೇನ ರಾಕೇನ ರಾಕೇನ. ನೋಡಿ ಫ್ರೆಂಡ್ಸ್, ಚಪ್ರವನ್ನು ಇಷ್ಟು ತಯಾರು ಮಾಡಿ ಇಟ್ಟಿದ್ದಾರೆ. ಅದಕ್ಕೆ ಇನ್ನು ಶೀಟ್ ತಂದು ಹಾಕೋದು ಒಂದು ಎರಡು ದಿನ ಬಿಟ್ಟು ಹೊನ್ನಾವರದಿಂದ. ಅಂದರೆ ಗಾಡಿ ಹೋಗಬೇಕು ನೋಡಿ, ಆಗ ತಂದು ಹಾಕಬೇಕಾಗ್ತದೆ. ಬೈಕಲ್ಲೆಲ್ಲ ತರೋದಕ್ಕಾಗೋದಿಲ್ಲ. ಹಾಗಾಗಿ ಗಾಡಿ ಹೋದಾಗ ನಮ್ಮೂರ ಕಡೆದೆಲ್ಲ ಗಾಡಿ ಹೊನ್ನಾವರಕ್ಕೆ ಹೋಗ್ತಾ ಇರ್ತದೆ, ಲಗೇಜ್ ಗಾಡಿ. ಆಗ ತರಿಸಿ ಇನ್ನು ಇದಕ್ಕೆ ಶೀಟನ್ನು ಹಾಕಬೇಕು. ಓಕೆ ಫ್ರೆಂಡ್ಸ್, ಇವಾಗ ಸಂಜೆ ಐದು ಗಂಟೆ ಆಯಿತು. ಹಾಗೆ ನಾನು ಇವಾಗಲೇ ವ್ಲೋಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲೋಗ್ ನಿಮ್ಮೆಲ್ಲರಿಗೂ ಇಷ್ಟವಾಗಿರುತ್ತೆ ಅನ್ಕೊಂಡೆ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.